ಆಹಾ, ನಮ್ಮೂರು ಎಷ್ಟು ಚಂದ ಅಲ್ಲ. ಈ ವಾತಾವರಣದಲ್ಲಿ ಇಪ್ಪುದೇ ಒಂದು ಖುಷಿ. ಎಂತ ಮಾಡೋದು, ನಮ್ಗೆ ಆ ಆಪ್ಷನ್ ಇಲ್ಲ ಅಲ್ಲ. ನಮ್ಮ ಗಂಡನ ಮನೆಗೆ ಹೋಗ್ಬೋದು ಹೋಯ್ಕೆ. ಆದರೆ ನಾನು ತುಂಬ ಮಿಸ್ ಮಾಡ್ಕಂತೆ ನಮ್ಮ ಅಮ್ಮನ ಮನೆ. ನಮ್ಮ ಮನೆ ಆಗಿತ್ತು, ಈಗ ನಮ್ಮ ಅಮ್ಮನ ಮನೆ ಆಗಿದೆ. ಮದುವೆ ಆದಮೇಲೆ ಹೆಣ್ಣಿನ ಜೀವನ ಇಷ್ಟೇ ಅಲ್ವಾ. ನನ್ನ ಮಗಳು ನೈಟು ನಮ್ಮ ಅಕ್ಕನ ಮಕ್ಕಳ ಜೊತೆಗೆ ತುಂಬ ಎಂಜಾಯ್ ಮಾಡ್ತಿದ್ಲು. Because ಅವಳಿಗೆ ಇಲ್ಲಿ ಯಾರೂ ಇಲ್ಲ, ನಾನು ಅವಳಪ್ಪ. ಸೊ ಅವಳು ಅವಳ ಅಣ್ಣಂದಿರ ಜೊತೆಗೆ ತುಂಬ ಎಂಜಾಯ್ ಮಾಡ್ತಿದ್ಲು. Okay guys, welcome to my vlog, welcome back to my vlog. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ಈ ವ್ಲಾಗ್ ಎಡಿಟ್ ಮಾಡಬೇಕಾದ್ರೂ ಕೂಡ ನನ್ನ ಕಣ್ಣಲ್ಲಿ ನೀರಿತ್ತು. Because ನಾನು ಹುಟ್ಟಿ ಬೆಳೆದಿದ್ದ ಮನೆನ ಬಿಟ್ಟು ವಾಪಸ್ ಗಂಡನ ಮನೆ ಬರೋದು ತುಂಬ ಕಷ್ಟ. ನೋಡಿ, ನಮ್ಮನೇಲಿ ನಮಗಿಂತ ಜಾಸ್ತಿ ನಮ್ಮನೆ ನಾಯಿಗಳಿಗೆ ಪ್ರಿಯಾರಿಟಿ. ಯಾಕಂತ ಹೇಳಿದ್ರೆ ನಮ್ಮಪ್ಪ ಸೋಫಾ ಸೀಟಲ್ಲಿ ಮನ್ಸಿದ್ರು. ಇವಳು ಒಬ್ಬಳೇ ಸೋಫಾ ಸೀಟಲ್ಲಿ ಮನ್ಕಂಬ್ದು, ಇನ್ನೆರಡಿತ್ತು ಅವು ಕೆಳಗೆ ಮನ್ಕಂತು, ಅದು ಒಳಗೆ ರಾತ್ರಿ ಮನ್ಕಂಬ್ದು. ಇವಳಂತೂ ವೇಸ್ಟ್, ಏನೂ ಮಾಡೋದಿಲ್ಲ, ಜಸ್ಟ್ ಹಿಂಗೆ ಸುಮ್ಮನೆ ಮನ್ಕಂಡೇ ಇರ್ತಾಳೆ. ಇನ್ನೆರಡು ನಾಯಿಗಳನ್ನ ಕರೆಕ್ಟ್ ಟೈಮ್ ಮನೆ ಯಾರು ಕಾಯ್ತು. ಇವ್ರದ್ದೇನು ಗಮ್ಮತ್ತು ಕೇಳ್ಕ, ನಮ್ಮ ಅಕ್ಕ ಅಂತೂ ಹಾಸಿಗೆ ಸರಿ ಮಾಡೋದ್ರಲ್ಲೇ ಬಿದ್ದಿದ್ದಾಳು. ನನ್ನ ಮಗಳಂತೂ ತುಂಬ ತುಂಬ ಎಂಜಾಯ್ ಮಾಡ್ದಾಳು. ಹಾಗೆ ನಾವು ನಮ್ಮ ಅಜ್ಜಿ ಬತ್ರ ಅಂತ ಹೇಳಿದ್ರೆ ಅದಕ್ಕೆಲ್ಲ ರೋಡ್ ಹತ್ರ ಹೋತಿತ್ತು. ಅದಲ್ಲದೆ ನಮ್ಮ ಅಪ್ಪ ಅಮ್ಮ ಬೀದಿ ನಾಯಿಗಳಿಗೆ ಊಟ ಹಾಕೋ ಸ್ಟಾರ್ಟ್ ಮಾಡಿರು. ಸೊ ಎರಡು ನಾಯಿಗಳು ಬತ್ತು, ಅಮ್ಮ ಮಗಳಿದ್ದು. ನನ್ನನ್ನು ಕಂಡು ತುಂಬ ಹೆದರ್ಕಂತಿದ್ದು.
ಇಲ್ಲಿ ಬಾ ಮಗ, ಅಮ್ಮನ ಹತ್ರನೇ ಹೋಯ್ಕು. ಹ್ಮ್ ಬಾರೆ ಕಂದಮ್ಮ, ಪುಟ್ಟಿ ಪುಟ್ಟಿ. ಅಯ್ಯಯ್ಯೋ ಬಾ, ನೀ ಹೆದರ್ಸದಲ್ದೆ ನನ್ನ ಹೆದರ್ಸ್ತೀಯಲ್ಲ. ಹೇಳಿ ಹೇಳಿ. ಹ್ಮ್ ಇಲ್ಲಿ ಕಾಣಿ ಅಮ್ಮ ಹೆದರ್ಕಂಡ, ನನ್ನನ್ ಕಂಡು ಹೆದರ್ಕೊಂಡಿದ್ದ. ಊಟ ಬಂತು, ಊಟ ಬಂತು ಬಾ. ಅಮ್ಮ ಎಲ್ಲ ನಂಗೆ ಗುರ್ರನತ್ತ, ನಂಗೆ ಗುರ್ರನತ್ತ. ವಿಡಿಯೋನ ಆನ್ ಮಾಡದ್ದಲ್ಲ. Second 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 ಮಾತಾಡ್ಸ. ಹತ್ರ ಬೇಡ ಕಚ್ಚುತ್ತ. Shake hand.
ಏಯ್, ಏನ ನಿನ್ಗೆ? ಓ ಅಕ್ಕ, ಹ್ಮ್ ಇನ್ನು ಸಾಕಿದೆ ಕದ. ಅಪ್ಪ ಆರೆ ಗಲಾಟೆ ಮಾಡ್ತಾವ.
ಪಾಪದ ನೀರು ಕುಡಿ.
ಸೈಲೆಂಟ್ ಆಗಿ ಹೋಯ್ತಪ್ಪ ಯಾಕೋ.
ಮಂಗಲ್ಲ
ಅವನಿಗೆ ಒಳಗೆ ಕಡುಬು ತಿಂತ್ರಿಯಲ್ಲ, ನಂಗೆ ಕಡುಬು ಕೊಡುವುದಿಲ್ಲಲ್ಲ ಅಂತ ಚಿಂತೆ ಆಯ್ತು ಈಗ.
ಎಂತದಿಲ್ಲ ನಿಂಗೆ.
ಹಾ.
ಈ ನಾಯಿನ ನಮ್ಮ ಅಣ್ಣ ಗಿಫ್ಟ್ ಮಾಡಿದ್ದು ತುಂಬ ವರ್ಷದ ಹಿಂದೆ, ಹತ್ತು ವರ್ಷದ ಹಿಂದೆ. ಅವಾಗ ನಾನು ನಮ್ಮ ಅಜ್ಜಿ ಇದ್ದಿತ್ತು ಮನೇಲಿ, ಯಾಕಂದರೆ ನಮ್ಮ ಅಕ್ಕಂಗೆ ಡೆಲಿವರಿ ಆಯ್ತಿತ್ತು. ಸೊ ನಮ್ಮ ಅಪ್ಪಂಗೆ ಇಷ್ಟ ಇರಲಿಲ್ಲ, ನಾನು ನನ್ನ ಅಜ್ಜಿ ಕಷ್ಟಪಟ್ಟು ಈ ಮರಿನ ಸಾಕದ್ದು. ಸೊ ಅವ್ನು ಎಲ್ಲರಿಗೂ ಕಚ್ಚುಕೋತ, ಬಟ್ ನನ್ನ ಅಜ್ಜಿಗೊಂದು ಕಚ್ಚುಕೋತಿಲ್ಲ. ಅಜ್ಜಿನ ತುಂಬ ಅಂದರೆ ತುಂಬ ಅಂದರೆ ತುಂಬ ಆಸೆ ಮಾಡ್ತಾ. ನಮ್ಮ ಅಪ್ಪಂಗೂ ಇವಾಗ ನಾಯಿ ಅಂದರೆ ತುಂಬ ಇಷ್ಟ. ಅದು ಇವನು ಇಷ್ಟ ಆದಮೇಲೆ ಅದಾದ್ಮೇಲೆ ಇನ್ನು ಎರಡು ನಾಯಿ ಮರಿ ತಗೊಂಬಂದು ಸಾಕಿದ್ರು. ಸೊ ಅವರಿಬ್ರದ್ದು ಜಗಳ ಲಾಯ್ಕಿರತ್ತು. ಅವನಿಗೆ ಶೇಕ್ ಹ್ಯಾಂಡ್ ಕೇಂಡ್ರೆ ಆತಿಲ್ಲ, ಒಂದೊಂದು ನಾಯಿಗೆ ಒಂದೊಂದು ಇರ್ತಾರೆ. ಮತ್ತು ಗ್ಯಾಸ್ ಅಂಡಿ ಬಂದರೆ ಸಿಟ್ಟು ಬತ್ತ ಸೌಂಡಾರೆ. ಹಾಗಾಗಿ ನಾನು ನನ್ನ ಅಜ್ಜಿ ತರಲೆ ಮಾಡ್ಕೊಂಡು ಕೂತಿತ್ತು. ಅವಳು ಇನ್ನೂ ಮಾತಾಡ್ಸಿದ್ಲು, ಬಟ್ ನಂಗೆ ವೀಡಿಯೋ ಮಾಡೋದು ನೆನಪು ಹೋಯ್ದಿತ್ತು. ಎಂಥದ್ದೇ ಹೇಳಿ ನಮ್ಮ ಊರಿನ ವಾತಾವರಣದ ಮುಂದೆ ಬೇರೆ ಯಾವ ಊರು ಇಲ್ಲ ಅಂತ ಅನ್ಸುತ್ತೆ. ಹಾಗೆ ನಮ್ಮ ಅಜ್ಜಿ ಎಲ್ರಿಗೂ ಅವ್ರ ಅಜ್ಜಿ ಸ್ಪೆಷಲ್ ಆಗಿರ್ತಾರೆ. ಹಾಗೆ ನನಗೂ ಕೂಡ ನಮ್ಮ ಅಜ್ಜಿ ಅಂದರೆ ತುಂಬ ಇಷ್ಟ. ಅವಳು ಬಂದರೆ ನಾವು ತುಂಬ ಎಂಜಾಯ್ ಮಾಡ್ತೀವಿ. ನಾವು ಬಂದಲ್ಲೆಲ್ಲ ಬತ್ಲು ಪಾಪ ಅವಳು. ಅವಳು ನಮ್ಮನ್ನು ಮಿಸ್ ಮಾಡ್ಕೊಂತಲು. ಬೆಂಗಳೂರು ಬಾ ಅಂದರೆ ಬತ್ತಿಲ್ಲ. ಈ ವಾತಾವರಣದಲ್ಲಿ ಅಜ್ಜಿ ಜೊತೆ ಕೂತ್ಕೊಂಡು ನಾಯಿ ಜೊತೆ ಸೊಕ್ಕಂದ್ರೆ ಭಾರಿ ಇಷ್ಟ, ಖುಷಿ. ಹಾಗೆ ಆವತ್ತು ನಮ್ಮ ಅಕ್ಕನೂ ಹೊರಟ್ಲು, ಅವಳ ಜೊತೆಗೆ ನಾನು ನೈಟ್ ಹೊರಟೆ. ಅಕ್ಕನ ಬಿಡುಕೆ ಬಸ್ ಸ್ಟ್ಯಾಂಡಿಗೆ ಹೋಯ್ತು. ಅವಳು ಇಪ್ಪತ್ತು ಹೊಸನಗರದಲ್ಲ ಇಪ್ಪು ಕಾರಣ ನಮ್ಮ ಮನೆಯಿಂದ just two two and half hour ಅಷ್ಟೇ. ಸೊ ಹಾಗಾಗಿ ಅವಳು ಬಸ್ಸಲ್ಲೇ ಹೋತ್ಲು. ಅವಳಿಗೆ ಮೂರು ಗಂಟೆ ಬಸ್ ಇತ್ತು. ನಾವು ಬಸ್ ಮಿಸ್ ಆಯ್ತು ಅಂತ ತುಂಬ ಟೆನ್ಷನ್ ಇದ್ದಿತ್ತು. ಅವಳಿಲ್ಲ ಟೈಮ್ ಆಗಲಿಲ್ಲ ಅಂತ, because ಅದು ಡೈರೆಕ್ಟ್ ಬಸ್ ಇದ್ದಿತ್ತು, ಅವಳ ಮನೆ ಎದುರಿಗೆ ಹೊತ್ತು. ಸೊ ಏನೋ ಫೀಲಿಂಗ್ ಬೇಜಾರು. ಅವಳಿಗೂ ಕೇಂಡೆ ನಾ ಬೇಜಾರ ಅಂತ. ಹೌದು ಬೇಜಾರು ಅಂತ ಮಾಡೋಕತ್ತಂತ. ಬಟ್ ಅವಳು ರೆಗ್ಯುಲರೇ ಹತ್ಕೊಂಡು ಹೋಗ್ತಿದ್ಲು. ಈಗ ಒಂದು ವರ್ಷದಿಂದ ಅಳುವುದಿಲ್ಲ. ಮದುವೆ ಆಗಿ ಹತ್ತು ವರ್ಷ ಆದರೂ ಅವಳು ಅಳ್ತಾಳು ಅಮ್ಮನ ಮನೆ ಬಿಟ್ಟು ಹೋಗ್ತಾರೆ. ಗಂಡನ ಮನೇಲಿ ಎಷ್ಟೇ ಸೂಪರಾಗಿ ಕಂಡ್ಕಂಡು, ರಾಣಿ ಥರ ಕಂಡ್ಕಂಡು, ಬಟ್ ನಮ್ಮ ಮನೆ ನಮ್ಮ ಮನೆಯಲ್ಲ, ತವ್ರ ಮನೆನ ಎಲ್ಲರೂ ಮಿಸ್ ಮಾಡ್ಕೊಂತರು. ಫೈನಲಿ ಬಸ್ ಬಂತು. ಬೇಜಾರಂದರೆ ಬೇಜಾರು. ನನ್ನ ಮಗಳಂತೂ ತುಂಬ ಎಂಜಾಯ್ ಮಾಡ್ದಳು. ನಾನು ನನ್ನ ಅಕ್ಕ ಒಟ್ಟಿಗೆ ಸಿಕ್ಕುದೇ ಅಪರೂಪ. ಸಿಕ್ಕದು ದಿವಸಗಳು ಹೆಂಗೆ ಕಳ್ದೋತಂದು ಗೊತ್ತಿಲ್ಲ. ಅಲ್ಲಿ ಇಲ್ಲೆಲ್ಲ ಪ್ಲ್ಯಾನ್ ಮಾಡುತ್ತೆ, ಮಳೆ ಅದು ಇದು ಅಂಥೇಳಿ ಎಲ್ಲೂ ಹಾಪಕ್ಕಾತಿಲ್ಲ. ಮನೇಲೇ ಕೂತ್ಕೊಂಡು ಗಮ್ಮತ್ತಾಗಿ ಇರುತ್ತೆ. ಅವಳು ಅವಳ ಗಂಡನ ಮನೆಗೆ ಹೊರಟಳು. ಹೊಯ್ಬೇಡ ಅಂತ ಹೇಳೋಕತ್ತ. ಮದುವೆ ಆದಮೇಲೆ ಹೆಣ್ಣಿನ ಧರ್ಮನೇ ಇಷ್ಟ ಇಷ್ಟೇ. ಯಾಕೆ ಯಾರು ಈ ಥರ ರೂಲ್ಸ್ ಮಾಡಿರೋ ದೇವ್ರನಿಗೂ ಗೊತ್ತಿಲ್ಲ. ಇದು ದೊಡ್ಡ ತಪ್ಪು. ಹೆಣ್ಣೆ ಹುಟ್ಟಿದ ಮೇಲೆ ಮುಂದೆ ಮದುವೆ ಗಂಡನ ಮನೆಗೆ ಹೋಗಿ ಸ್ಟೇ ಮಾಡ್ಕಂತ ಹೇಳೋದು. ಓಕೆ, ನಾವಿಲ್ಲಿಂದ ಸಂಜೆ ಪಪ್ಪನ ಜೊತೆಗೆ ಸೋಫಾ ಸೆಟ್ ಫೈನಲೈಸ್ ಆಗಿರಲಿಲ್ಲ ಅಂತ ಒಂದು ಕಡೆ ಹೋಯ್ತೆ. ಅಲ್ಲಿ ಬಾತ್ಕೋಳಿ ಕಂಡು ತುಂಬ ಖುಷಿ ಆಯಿತು. ಹಾಗೆ ನಾವೆಲ್ಲ ಸೋಫಾ ಸೆಟ್ನ ಫೈನಲೈಸ್ ಮಾಡ್ಕೊಂಡು ಮತ್ತೆ ಮನೆಗೆ ಹೊರಟ್ವಿ, because night bus ಇತ್ತು. ಏನೇ ಹೇಳಿ ನಮ್ಮಪ್ಪ ತುಂಬ ದಿವಸ ಆದಮೇಲೆ ನನ್ನ ಜೊತೆ ತುಂಬ ಮಾತಾಡಿದ್ರು. I am so happy. ನಮ್ಮಪ್ಪ ತುಂಬ ಸ್ಟ್ರಿಕ್ಟ್ ಪರ್ಸನ್, ಅವರಷ್ಟು ಕಾಮಿಡಿ ಎಲ್ಲ ತುಂಬ ಮಾಡ್ತಿರ್ತಾರೆ, ಜಾಸ್ತಿ ಮಾತಾಡೋದಿಲ್ಲ. ನನಗೋಸ್ಕರ ತುಂಬ ಕಡೆ ಓಡಾಡಿ ಸೋಫಾ ಸೆಟ್ಟೆಲ್ಲ ಮಾಡಿಕೊಟ್ರು. ನಮ್ಮಪ್ಪಂಗೆ ಮೊದಲು ನನ್ನ ಬಗ್ಗೆ ಖುಷಿ ತಿಳ್ಕೊತಿಲ್ಲ, ಅವ್ರಿಗೀಗ ತುಂಬ ಹೆಮ್ಮೆ ಇತ್ತು. ನನ್ನ ಮಗಳು ಒಂದು ಮಗುನ ಇಟ್ಕೊಂಡು ವಿದೌಟ್ ಎನಿ ಒನ್ ಹೆಲ್ಪ್ ಅವಳೊಬ್ಬಳೇ ಮಗುನ ಕಂಡ್ಕೊಂಡು ತುಂಬ ಖುಷಿ ಆಯಿತು. ಗಂಡ ಹೆಂಡತಿ ಎಲ್ಲ ತುಂಬ ಖುಷಿ ಆಯ್ತು ಅಂಥೇಳಿ.
ತಂದೆ ಎಂಬುದೇ ತುಂಬ ಗ್ರೇಟ್. ಅವರ ಕಷ್ಟ ಎಂತ ಇದ್ದರೂ ಎಲ್ಲದನ್ನು ಸೈಡಿಗಿಟ್ಟು ನಮ್ಮನ್ನು ತುಂಬ ಚೆಂದ ಮಾಡಿ ಸಾಕಿದ್ರು. ಅದಕ್ಕೆ ನಾವು ಗ್ರೇಟ್ಫುಲ್ ಆಗಿರುತ್ತೆ. ಈ ಥರ ಅಪ್ಪನ ಜೊತೆಗೆ ಮದುವೆ ಆಗಿ ಒಂದು ಮಗು ಆದಮೇಲೆ ಬೈಕಲ್ಲಿ ವಾಪಸ್ ಖುಷಿನೇ ಬೇರೆ ಥರ ಅಂತ ಅನಿಸುತ್ತೆ. ಎಲ್ಲ ಹುಡುಗಿಯರಿಗೂ ಇದು ಆಸೆ ಆಗಿರುತ್ತೆ. ಹಾಗೆ ನನ್ನ ಪಪ್ಪ ಪಾಪ ನನಗೆ ಹೇಳಲೇ ಇಲ್ಲ ಟಿಕೆಟ್ ಬುಕ್ ಮಾಡ್ಕೊಂಡು ನನ್ನ ಜೊತೆ ಬಂದಿರು, because ನಾವು ಒಬ್ಬಳೇ ಹೋದೆ ಅಂತ ರೀಸನ್ಗೆ ನನ್ನ ಜೊತೆಗೆ ಅವ್ರ ಕೆಲಸನೆಲ್ಲ ಬಿಟ್ಬಿಟ್ಟು ನನ್ನನ್ನು ಬಿಡೋಕೆ ಬಂದರು. ನಾವು ಶ್ರೀದುರ್ಗ ಬಸ್ಸಲ್ಲಿದ್ದಿತ್ತು ನೈಟಲ್ಲಿ. ನನ್ನ ಮಗಳು ಬಸ್ಸಲ್ಲಿ ಸ್ವಲ್ಪ ಹೊತ್ತು ಗಮ್ಮತ್ತು ಮಾಡ್ತಲು, ಗಲಾಟೆ ಮಾಡಿ ಒಂದು ಗಂಟೆ ಮನ್ಕಂತ್ಲು. ನಮ್ಮಪ್ಪ ಎಷ್ಟೊತ್ತಿಗೆ ಹೇಳ್ತಿದ್ರು, ನೀ ಎಂತಕ್ಕೆ ಊರಿಗೆ ಬಂದರೆ ಮಗುನೇ ಎತ್ಕಂತಿಲ್ಲ ಅಂಥೇಳಿ. ಬಟ್ ಆವತ್ತು ರಾತ್ರಿ ಅವ್ರಿಗೆ ರಿಯಲೈಸ್ ಆಯಿತು. ಅವ್ರು ಮಾರ್ನಿಂಗ್ ಬೆಂಗಳೂರು ಬಂದ ತಕ್ಷಣ ಫಸ್ಟ್ ಕಾಲ್ ಮಾಡಿ ಅಮ್ಮಂಗೆ ಹೇಳಿದ್ದೆ, ಇವಳನ್ನು ಸಾಕೋದು ತುಂಬ ಕಷ್ಟ, ಇವಳು ಎಷ್ಟು ಒದ್ದಾಡಿ ಹೋದ್ಲನ್, ರಾತ್ರಿನೇ ಚಿತ್ರ ಹಿಂಸೆ ಕೊಟ್ಬಿಟ್ಲ ಅಂತೇಳಿ. ನಾವು ಅಪ್ಪ ಮೊಬೈಲ್ ಕಣ್ಕೊಂಡು ಮಾತಾಡ್ತಿದ್ರಿ ಅಂತಕಂದ್ರೆ ನೆಕ್ಸ್ಟ್ ಟಿಕೆಟ್ ಬುಕ್ ಆಗಿರಲಿಲ್ಲ. ಇವಾಗಿಂದ ಇದರಲ್ಲಿ ಟಿಕೆಟ್ ಸಿಕ್ಕೋದೇ ಭಾರಿ ಕಷ್ಟ. ನಾನು ಹೇಳ್ತಿದ್ದೆ, ಇಲ್ಲ ಪಾಪ ನಾನೇನೋ ಒಂದು ಅರೇಂಜ್ಮೆಂಟ್ ಮಾಡ್ತೆ ಅಂತ. ನೆಕ್ಸ್ಟ್ ಡೇ ಮನೆ ಬಂದರು.
ಅಪ್ಪನ ಬಿಡಕ್ಕೆ ಹೊರಟಿತ್ತು. ನೀವು ಕಾಣ್ಲಕ್ಕೆ ಎಷ್ಟು ಮರ್ತಿದ್ಲು, ಹೋಪ ಗಾಡಿಯಲ್ಲಿ ಹೋಪ ಅಂಥೇಳಿ. ಅವರೆಲ್ಲ ಹೋಯ್ದ್ರು, ನಾನು ಇವಳಿಗ ಬಿಡಕ್ಕೆ ಹೋಗ್ತಾ ಇತ್ತು. ಬೇಜಾರು, ಒಂದು ದಿವ್ಸಕ್ಕೆ ಬಂದು ಹೋದರು. ಗಂಡ ಎಷ್ಟೇ ಸೂಪರ್ ಕಣ್ಕಂಡ್ಲಿ, ಅಪ್ಪನ ಥರ ಯಾರು ಇಪ್ಪಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತು. ಅಪ್ಪ ಹೋತ್ರ ಮುದೇ ಬೇಜಾರು. ಆಯ್ತು ಹೋಪ ಹೋಪ ಹೋಪ, ಒಂಚೂರು ನಿಧಾನ ಹೋಪ ಅನ್ಸ್ಕೊಂಡೆ. ಇವಳಿಗೆ ಏನ್ತಾನೆ ಇಲ್ಲ, ಗಲಾಟೆ ಅಂದ್ರೆ ಗಲಾಟೆ. ಹೋಪ ಮಮ್ಮಿ, ಹ್ಞೂ ಬೇಡ ವಾಪಸ್ಸಪ್ಪ, ಸುಮ್ಮನೆ ಮರ್ಕೊ ಸಮಾಧಾನ ಮಾಡ್ಕೊತಾರೆ. ಊರಿಂದ ಬಂದು ಮಸ್ತ್ ಗಲಾಟೆ ಕಲ್ತಿದ್ಲು. ಒಬ್ಳೇ ಇರ್ತಿದ್ಲು, ಒಬ್ಳೇ ಇರ್ತಿಲ್ಲ, ಎತ್ಕೊಂಡು ತಿರ್ಗಂತ ಗಲಾಟೆ ಕಲ್ತಿದ್ಲು. ಈಗ ಸಾಮಾನ್ಯಕ್ಕಿಲ್ಲ.
ಸೊ ಅವತ್ತು ರಾತ್ರಿ ಅಪ್ಪ ಹೊರಟು. ನಿನ್ನೆ ಬಂದಿತ್ತಲ್ಲ ಅದೇ ಬಸ್ ವಾಪಸ್. ನಾವು ಆಲ್ರೆಡಿ ಟಿಕೆಟ್ ಸಿಕ್ಕಿತ್ತಂತ ಬುಕ್ ಮಾಡಿತ್ತು. ಪಪ್ಪಂಗೆ ಜಾಗ್ರತೆ ಅಂತೆಲ್ಲ ಹೇಳ್ತಿದ್ದೆ. ಎಷ್ಟು ಫೀಲ್ ಆದಿತ್ತು ಪಪ್ಪ ಸ್ಟೇ ಮಾಡಲೇ ಇಲ್ಲ ಅಂತೇಳಿ. Because ಅವ್ರಿಗೂ ಅವ್ರದ್ದು ಕೆಲಸ ಇರುತ್ತೆ, ನಾವು ಜಾಸ್ತಿ ಹಿಂಸೆ ಕೊಡೋಕ್ಕಾಗ್ತಿಲ್ಲ. ಬೆಂಗಳೂರು ದೂರ ಅಪ್ಪಕೋ ಅಪ್ಪ ಅಮ್ಮ ರೆಗ್ಯುಲರ್ ಆಗಿ ಬತ್ತಿಲ್ಲ, ಯಾಕಂದ್ರೆ ಮನೇಲಿ ನಾ ಇಪ್ಪು ಕಾರಣ.
ಎಲ್ಲ ಕ್ಲೀನ್ ಮಾಡ್ಕಂಕ ನಿನ್ನೆ ವಾಶ್ ಮಾಡೋದು ಬಟ್ಟೆ ಆಯ್ತು. ನನ್ನ ಗಂಡಂಗೆ ಆಫ್ ಇದ್ದಿದ್ದು, ಇಬ್ರು ಕುತ್ಕೊಂಡು ಇದು ಮಾಡ್ಕೊಂಬ ಜೋಡ್ಸ್ಕೊಂಬ ಅಂತ ಅನ್ಸ್ಕೊಂಡ್, ಬಟ್ ಟೈಮ್ ಇಲ್ಲ. ಅವ್ರೀಗ ಸೋಫಾ ಬಂದಿದ್ದು ಬೇಗ ಬನ್ನಿ ಅಂತ ಹೇಳಿದ್ರು. ಸೋಫಾ ತಪ್ಕೊಯ್ದ್ರು. ಈಗ ಆ ಕಡೆ ರೂಮಿಗೆ ಶಿಫ್ಟ್ ಮಾಡ್ಕಿದ್ದನ್ನು ಇದನ್ನಲ್ಲಿ ಶಿಫ್ಟ್ ಮಾಡಿ ಹೊಸ ಸೋಫಾ ಬರ್ತಿತ್ತು ಊರಿಂದ, ಅದನ್ನ ಇಲ್ಲಿ ಶಿಫ್ಟ್ ಮಾಡ್ಕಿ. ಅಪ್ಪ ಎಷ್ಟಪ್ಪ ಕೆಲಸ ಬ್ರೋ, ಎಲ್ಲ ಪಟ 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 ಮುಗಿಸ್ಕೊಂಡ್ಕೀಗ. ಅದ್ರಲ್ಲಿ ಬೇರೆ ಮೇಡಮ್ಮು ಆ್ಯಕ್ಚುಲಿ ಇಲ್ಲಿ ಹೋತೇ ಇಲ್ಲ. ಈಗ ನಾನು ಹೆಂಗಾರು ಮಾಡಿ ಇದನ್ನು ಕ್ರಾಸ್ ಮಾಡಿ ಪುಷ್ ಮಾಡ್ಕೊ, because ಅವ್ರು ಬತ್ರು ನನ್ನ ಗಂಡನೂ ಹೋಗಿರು, ಹಂಗೆ ಅಡ್ಡದಲ್ಲಿ ನಿಂತ್ಕೊಂಡಿದ್ದೀಗ. ಕ್ಲೀನ್ ಆಗಿದೆ, ಅಲ್ಲಿ ಶಿಫ್ಟ್ ಮಾಡಿದ್ದೀನಿ. ಇಂಟು ಕ್ಲೀನ್ this ಚಿನ್ನಮರಿ ಟ್ಯಾನ್ ಎಲ್ಲ ಕ್ಲೀನ್ ಆಗಿದೆ. We are just waiting for ಮಂಚ, ಇದು ಸಾರಿ ಸೋಫಾ ಸೀಟ್. ಅದು ಎಷ್ಟು ಮಾಡಿದ್ರು ಹೋಗ್ತಿಲ್ಲ. I tried my best, let's see. ಸ್ವಲ್ಪ ತಿಕ್ಕಿದ್ದೀನಿ, ಅದು ಕಲರ್ ಹೆಂಗೆ ಬರುತ್ತೆ ನೋಡೋಣ ಅಂತ. ಮತ್ತೆ ಅಲ್ಲಿ ಸೋಫಾ ಸೀಟ್ ಬರುತ್ತೆ. ಸೊ ನಮ್ಮನೇಲಿ ಸಣ್ಣ ಮಗು ಇರೋ ಕಾರಣ ಎಲ್ಲ ಗೋಡೆ ಎಲ್ಲ ಗಲೀಜದ್ದು ಪೇಂಟ್ ಮಾಡಿಕೊಡ್ಲೇಬೇಕಾಗತ್ತೆ. ಇವಾಗೆಲ್ಲ ಇಲ್ಲಿ ರೆಡಿಯಾಗಿದೆ.
ಕಾಣಿ ಇದೇ ಸೋಫಾ ನಾವು ಅಲ್ಲಿ ತಗೊಳದ್ದು ತುಂಬ ಚಂದ ಇದ್ದಿತ್ತು. ಈಗ ಕವರ್ ಲಾಯ್ಕಿಲ್ಲ, ಅದಕ್ಕೆ ಅಷ್ಟು ಚಂದ ತೋರ್ತಾ ಇಲ್ಲ. ಕಾ ಇದನ್ನು ನಾವು ಬೈ ಮಾಡಿದ್ದು. ಕವರ್ ಹಾಕೋಕ್ಕಿಂತ ಮುಂಚೆ ನಾವು ವೀಡಿಯೋ ತೆಗಿಕಿದ್ದಿತ್ತು, ನನಗೆ ಗೊತ್ತೇ ಇಲ್ಲ, ನಿಂಪು ಹೋಯ್ದಿತ್ತು. ಕವರ್ ಹಾಕಿದ್ಮೇಲೆ ವೀಡಿಯೋ ತೆಗೆದಿದ್ದೆ.
ಕವರ್ ಹಾಕಿನ ಮುಂಚೆ ಲೈಕ್ ಇದ್ದಿತ್ತು, because ಈ ಕವರ್ ಲೈಕ್ ಇಲ್ಲ ಕಣಿ ಡಿಸೈನ್ ಕಾಣ್ಲಕ್ಕ. ಈಗ ನಂಬರ್ ಒನ್ ಡಿಸೈನ್ ಇದೆ ನಡೀತಿಪ್ಪುದು ಟೀಕ್ ವುಡ್ಡಲ್ಲೂ. ಸೊ ನಿಮಗೆ ಅಲ್ಲಿ ಮೇಲಿಂದ ಕೆಳ ತನಕ ಮಸ್ತ್ ಡಿಸೈನ್ ಬೇಕಾದರೆ ಸಿಕ್ಕತ್ತೆ. ನಾನು ಆ ಥರದ್ದು ಪರ್ಚೇಸ್ ಮಾಡಲಿಲ್ಲ, because ತುಂಬ ಡಸ್ಟ್ ಕೂತ್ಕೊಳತ್ತೆ, ಅದನ್ನು ಕ್ಲೀನ್ ಮಾಡೋಕ್ಕಾತಿಲ್ಲ. ಸೊ ಇದೇ ಇವಾಗ ಟ್ರೆಂಡಿ ಡಿಸೈನು. ಸೊ ಡಸ್ಟ್ ಜಾಸ್ತಿ ಆತಿಲ್ಲ, ಮಕ್ಳಿದ ಮನೇಲಿ ಧೂಳು ಕಡಿಮೆ ಡಸ್ಟು ಇದೆಲ್ಲ. ನಮ್ಮ ಮನೇಲಿ ಎಷ್ಟು ಕ್ಲೀನ್ ಮಾಡ್ತೆ ಸಾಕಾಯ್ತಿಲ್ಲ. ಸೊ ಲೈಕ್ ಇತ್ತು, ಬಟ್ ಕವರ್ ಲೈಕ್ ಇಲ್ಲ. ನಾನು ಮಲ್ಲೇಶ್ವರಂ ವ್ಲಾಗಲ್ಲಿ ಕಂಡ್ರೆ ನಿಮ್ಗೆ ಗೊತ್ತಾಯ್ತು. ಕಾಣಿ ಈ ಥರ ಬ್ಲ್ಯಾಕ್ ಇತ್ತು ತಗೊಳೋದು, ಸೂಪರ್ ಇತ್ತು. ಸೊ ಈ ಹೊಸ ಕವರ್ ಆರ್ಡ್ರ್ ಮಾಡಿ ತಕ.
ಇದು ಕಾಸ್ಟ್ ಬಂದು ಜಸ್ಟ್ ತರ್ಟಿ ಫೋರ್ ತೌಸಂಡ್ ಆಯಿತು. ನಾನು ಊರಿಂದ ಇದೇ ರೀಸನಿಗೆ ತಗೊಂಡೆ, ಯಾಕಂದರೆ ಬೆಂಗಳೂರಲ್ಲಿ ತುಂಬ wood costly, teak wood specially. Teak wood ತುಂಬ ಒಳ್ಳೆ ಬಾಳಿಕೆ ಬರುತ್ತೆ, ಲೈಕ್ ನಮ್ಮ ಮಕ್ಕಳು ಯೂಸ್ ಮಾಡ್ಲಿಕ್ಕೆ. ಈ ಡಿಸೈನ್ಸ್ ಇತ್ಕೊಂಡು ಇದ್ರಲ್ಲಿ ಡಿಸೈನ್ ಬತ್ತಿಲ್ಲ, ಪ್ಲೇನ್ ಬಂದರೆ ಜಸ್ಟ್ ಇಲ್ಲಿ ಸ್ಟಾರ್ಟಿಂಗ್ ರೇಂಜ್ ಫಿಫ್ಟಿ ತೌಸಂಡ್, ಅಲ್ಲಿ ಬಂದು ಸ್ಟಾರ್ಟಿಂಗ್ ರೇಂಜ್ ತರ್ಟಿ ತೌಸಂಡ್. ಇದು ಇವಾಗ ಡಿಸೈನ್ ತೋರಿಸಿದೆ ಕಾಣಿ, ಇದು ಟ್ರೆಂಡಿ ಡಿಸೈನು. ಇದು ಬಂದು ಇಲ್ಲಿ ಸೆವೆಂಟಿ ಫೈವ್ ತೌಸಂಡ್ ತನಕ ಆಯ್ತು. ಬಟ್ ನಾನು ಅದನ್ನ ಜಸ್ಟ್ ತರ್ಟಿ ಫೋರ್ ತೌಸಂಡ್ಗೆ ತಗೊಂಡು ಬಂದಿದ್ದೆ. ನನಗೆ ಪಪ್ಪಂಗೆ ಗುರ್ತಾ ಇದ್ದವ್ರ ಅಂಗಡಿ, ನನಗೋಸ್ಕರ ಏನು ಡಿಸ್ಕೌಂಟ್ ಮಾಡಲಿಲ್ಲ, ಬಂದವ್ರ ಕಸ್ಟಮರ್ಗೆಲ್ಲ ಸೇಮು. ಮತ್ತು ಅಲ್ಲಿಂದ ಇಲ್ಲಿಗೆ ಹೆಂಗೆ ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡೆ ಅಂತ ಹೇಳಿದ್ರೆ ದುರ್ಗಾಂಬದಿಂದ ಜಸ್ಟ್ ತೌಸಂಡ್ ರುಪೀಸ್ ಕೊಟ್ಟು ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡಿದ್ದೆ. ಪ್ಯಾಕಿಂಗ್ ಆದರೆ ನಿಮ್ಗೆ ಜಾಸ್ತಿ ಆಯ್ತು, ಬಟ್ ನಾವು ಶಾಪ್ ಬೈ ಮಾಡುತ್ತಲ್ಲ ಅವರು ಪ್ಯಾಕ್ ಮಾಡಿ ಕೊಟ್ಟಿದ್ರು, ಹಾಗಾಗಿ ತೊಂದರೆ ಇಲ್ಲ. ಅಲ್ಲಿಂದ ಪೋರ್ಟಲಲ್ಲಿ ತಗೋಕ್ಕೆ ಸಾವಿರದ ಎಂಟುನೂರು ಆಯ್ತು. ಇಷ್ಟರಲ್ಲೇ ನಾನು ಟೀಕ್ ವುಡ್ ಸೋಫಾ ಸೆಟ್ ತಗೊಂಡೆ. ಇದನ್ನು ಬೆಂಗಳೂರಲ್ಲಿ ತಗೊಂತೆ ಅಂತ ಹೇಳಿದ್ರೆ ಒಂದು ಸೆವೆಂಟಿ ಫೈವ್ ಅಂತ ಹೇಳಿದ್ರೆ ಸೆವೆಂಟಿ ತ್ರೀ ಮ್ಯಾಕ್ಸಿಮಮ್ ಇಷ್ಟು ಖರ್ಚಾಗ್ತಿತ್ತು. ಬಟ್ ನಾನು ಈಸಿಯಾಗಿ ತಗೊಂಡೆ. ಅದು ಒಳ್ಳೆ ವುಡ್, ಟೀಕ್ ವುಡ್ ಅಂತ ಹೇಳಿದ್ರೆ ನಾವು ನಮ್ಮ ಫ್ಯೂಚರ್ ನಮ್ಮ ಮಕ್ಕಳು ಕೂಡ ಯೂಸ್ ಮಾಡ್ಲಿಕ್ಕೆ. ಸೊ ವುಡ್ ತಗೊಂಕಂದಿದ್ರೆ ಉಡುಪಿ ಕಡೆ ಹೋದರೆ ಡೆಫಿನೆಟ್ಲಿ ನೀವು ಒಂದ್ಸಲ ಕಂಪೇರ್ ಮಾಡ್ಕಾಣಿ, ಗೊತ್ತಾಯ್ತು ನಿಮಗೆ. ಉಡುಪಿ Kundapura ಬದಲು ತುಂಬ ಚೀಪ್ ಇತ್ತು ಆ್ಯಂಡ್ ಮೋಸನೂ ಇಲ್ಲ. ನಾನು ತಗೊಂಡೆ ಸಾಲಿಗ್ರಾಮ್ ಮಂಜುನಾಥ್ ಫರ್ನಿಚರ್. ಮಂಜುನಾಥ್ ಫರ್ನಿಚರ್ ಮತ್ತು ಭುವನೇಶ್ವರಿ ಅಂತ ಎರಡು ಫೇಮಸ್ ಇತ್ತು. ಸೊ ನಾನು ಮಂಜುನಾಥಲ್ಲಿ ತಗೊಂಡೆ, ನನಗೆ ತುಂಬ ರೀಸ್ನೇಬಲ್ ಆಗಿ ಸಿಕ್ತು. ಕಾಣಿ ಯಾರು ವುಡ್ ತಗೊಂಕಂತಿದ್ರೆ ಬೆಸ್ಟ್ ಅಲ್ಲೇ. ಬ್ಯಾಂಗ್ಳೂರಲ್ಲಿ ತುಂಬ ಕಾಸ್ಟ್ಲಿ, ವುಡ್ಡೆಲ್ಲ ತಗೊಂಡು ಹೋಯ್ಬೇಡಿ. ನನಗೆ ಮಂಚ ತಗೊಂಡದ್ದು ಇವಾಗ ಫೀಲ್ ಆಗ್ತದೆ, ಯಾಕಂದರೆ ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಸರಿ ಜಸ್ಟ್ ಒನ್ ತೌಸಂಡ್ ಆಯಿತಾ, ತ್ರೀ ಪ್ಲಸ್ ಟೂ ಜಸ್ಟ್ ಒಂದು ಸಾವಿರ. ಆರಾಮ್ಸೆ ನಾನು ಮಂಚನೂ ಅಲ್ಲೇ ತಗೊಳ್ಲಕ್ಕಿದ್ದಿತ್ತು. ನಾನು ಇಲ್ಲಿ ಟ್ವೆಂಟಿ ಫೈವ್ ತೌಸಂಡ್ ಕೊಟ್ಟು ತಗೊಂಡೆ, ಅದು ಯಾವಾಗ ಐದು ವರ್ಷದ ಹಿಂದೆ. ಸೊ ಇವಾಗ ಅನಿಸ್ತಿತ್ತಲ್ಲ ಅಂತ ನಮ್ಮಪ್ಪ ಬೇಡ ಬೇಡ ಅಂತ ಸರಿ ಬೈದು ಅಲ್ಲಿಗೆ ಬಾ ಅಂತ ಹೇಳಿದಕ್ಕೆ ನಾನು ಧೈರ್ಯ ಮಾಡಿ ಅಲ್ಲಿ ತಗೊಂಡೆ. ಓಕೆ, ಯಾರಾದರೂ ಹೊಸೊಬ್ರು ನನ್ನ ವೀಡಿಯೋ ಕಾಣ್ತಿದ್ದೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಕಾಣಿ. ಹೀಗೆ ಒಳ್ಳೊಳ್ಳೆ ಬ್ಲಾಗ್ಗಳನ್ನು ಹಾಕ್ತಿರ್ತೆ, ನಂಗೆಂತ ಗೊತ್ತದನ್ನೆಲ್ಲ ಶೇರ್ ಮಾಡ್ಕಂತೆ, ಕಮೆಂಟ್ ಮಾಡಿ ಅಂತ ರಾಂಗ್ ಆಗಿದ್ದರೆ ಸಪೋರ್ಟ್ ಮಾಡಿ. Thank you for watching.